ನಮಗೆ darshan ಅಂದರೆ ಭಾರಿ ಪ್ರೀತಿ. ನಮ್ಮದು ತುಮಕೂರು ಜಿ ತುಮಕೂರು ಜಿಲ್ಲೆ, ಕೊರಟಗೆರೆ ತಾಲೂಕು, ಕೊಳಲ ಹೋಬಳಿ. ನಾವು ಅವ್ರು ನೋಡ್ಬೇಕಂತ ನಾವು ಭಟ್ರುಗಳು ನಾಲ್ಕು ವರ್ಷದಿಂದ ಬರ್ತಾಯಿದ್ದೀವಿ. ಅವ್ರು ಯಾರೋ ಒಬ್ಬ ಕಳ್ಳ ಸ್ವೀಟ್ ಮಾಡೋನು ಕಳ್ತನ ಮಾಡ್ಬಿಟ್ಟ. ಅದರಿಂದ ಭಟ್ರಿಗೆಲ್ಲ ಹೆಸರುವಾಸಿಗೆ ಬಂದ್ಬಿಡ್ತು. ನಮಗೂ ಗೌರವ ಇಲ್ಲ, ನಿಮಗೂ ಗೌರವ ಇಲ್ಲ. ಯಾರೋ ಒಬ್ಬ ಮಾಡಿದ್ಕೆ ಒಬ್ಬ ಮಾಡಿದ್ಕೆ ಎಲ್ಲರಿಗೂ ತೊಂದರೆನಾ? ಇವಾಗ ನೀವು ಪಿಕ್ಚರ್ದಾಗ ಶೂಟಿಂಗ್ ಮಾಡ್ತೀರಾ, ಒಬ್ಬ ಯಾರು ತಪ್ಪು ಮಾಡಿದ್ರೆ ಎಲ್ಲರಿಗೂ ಬರಲ್ವಾ? ಆಗ ಆ ಥರ ಆಗೋಯ್ತು. ಈಗ ಏನಪ್ಪ ಅಂದರೆ ನಾವು ಸಂತೋಷಾಗಿ ನಲವತ್ತು ಸಾವಿರ ಬಜ್ಜಿ ಹಾಕ್ತಾಯಿದ್ದೀವಿ ಬೆಳಗ್ಗೆ. ನಮ್ಮ ಹೆಸರು ಶಿವಕುಮಾರ ಅಂತ. ಸೂಪರ ಮಾಡವ್ರೆ. ಇದ್ಯಾವುದೋ ಪಿಕ್ಚ ಫಿಲಮ್ ಬಂದೈತೆ ಈಗ ನಮಗೆ ಕಟೀರ, ಏನು ಕಟೀರ.
ಕಾಟೇರ. ಕಾಟೇರ. ಕಾಟೇರ.
ಆ ಕಾಟೇರ ಫಿಲಮ್ಮು ನಮಗೆ ಎಷ್ಟು ಗಂಟೆಗೆ ಕೊಡ್ತೀರಾ? ಎಂಟು ಗಂಟೆ, ಎಂಟೂವರೆ ನಾವು ಹೊಲ್ತವಿಂದ ಬರ್ತೀವಿ. ಬೆಳಗ್ಗೆ ಆರು ಗಂಟೆಗೆ ಹೋದರೆ ಸಾಯಂಕಾಲ ಏಳು ಗಂಟೆಗೆ ಬರ್ತೀವಿ ಮನೆ ಮನೆಗೆ ಮನೆಗೆ ಆವಾಗ ಎಂಟು ಗಂಟೆಗೆ ಕೊಟ್ಬಿಟ್ರೆ ನಾವು ನೋಡ್ಬಿಟ್ಟು ಆನಂದವಾಗಿರ್ತೀವಿ. ಅಷ್ಟು ಪ್ರೀತಿ ನಮಗೂ, ಅವ್ರಿಗೂ ನಮಗೂ ಭಾವನೆ ಇದೆ. ಭಟ್ರಿಗೆ ಬಂದು ಒಂದು ಸಲ ಒಂದು ಬಂದ್ಬಿಟ್ಟು ಕೈ ಮುಗಿದ್ಬಿಟ್ಟು ಹೋಗಿ ಹೋದ್ರೆ ಸಾಕು ನಮಗೆ. ಅವ್ರು ಕಾಸು ಕೊಡ್ಬೇಡ ಸ್ವಾಮಿ, ಚೆನ್ನಾಗಿರಲಿ ಅವ್ರು ಚೆನ್ನಾಗಿರಲಿ ಅಲ್ವಾ? ಅಷ್ಟೇ ತಾನೇ ಬೇಕಾಗಿರೋದು. ಮೂರು ವರ್ಷದಿಂದ ಬರ್ತಾಯಿದ್ದೀವಿ ನಾವು ತುಮಕೂರಿಂದ, ಒಂದು ಇಸ್ಕನ ಬಂದಿಲ್ಲ ಭಟ್ರಿಗೆ, ಅಡುಗೆ ಮನೆಗೆ ಬಂದಿಲ್ಲ. ನಮಗೆ darshan ಅಂದರೆ ಭಾರಿ ಪ್ರೀತಿ. ನಮ್ಮದು ತುಮಕೂರು ಜಿ ತುಮಕೂರು ಜಿಲ್ಲೆ, ಕೊರಟಗೆರೆ ತಾಲೂಕು, ಕೊಳಲ ಹೋಬಳಿ. ನಾವು ಅವ್ರು ನೋಡ್ಬೇಕಂತ ನಾವು ಭಟ್ರುಗಳು ನಾಲ್ಕು ವರ್ಷದಿಂದ ಬರ್ತಾಯಿದ್ದೀವಿ. ಅವ್ರು ಯಾರೋ ಒಬ್ಬ ಕಳ್ಳ ಸ್ವೀಟ್ ಮಾಡೋನು ಕಳ್ತನ ಮಾಡ್ಬಿಟ್ಟ. ಅದರಿಂದ ಭಟ್ರಿಗೆಲ್ಲ ಹೆಸರುವಾಸಿಗೆ ಬಂದ್ಬಿಡ್ತು. ನಮಗೂ ಗೌರವ ಇಲ್ಲ, ನಿಮಗೂ ಗೌರವ ಇಲ್ಲ. ಯಾರೋ ಒಬ್ಬ ಮಾಡಿದ್ಕೆ ಒಬ್ಬ ಮಾಡಿದ್ಕೆ ಎಲ್ಲರಿಗೂ ತೊಂದರೆನಾ? ಇವಾಗ ನೀವು ಪಿಕ್ಚರ್ದಾಗ ಶೂಟಿಂಗ್ ಮಾಡ್ತೀರಾ, ಒಬ್ಬ ಯಾರು ತಪ್ಪು ಮಾಡಿದ್ರೆ ಎಲ್ಲರಿಗೂ ಬರಲ್ವಾ? ಆಗ ಆ ಥರ ಆಗೋಯ್ತು. ಈಗ ಏನಪ್ಪ ಅಂದರೆ ನಾವು ಸಂತೋಷಾಗಿ ನಲವತ್ತು ಸಾವಿರ ಬಜ್ಜಿ ಹಾಕ್ತಾಯಿದ್ದೀವಿ ಬೆಳಗ್ಗೆ. ನಮ್ಮ ಹೆಸರು ಶಿವಕುಮಾರ ಅಂತ. ಸೂಪರ ಮಾಡವ್ರೆ. ಇದ್ಯಾವುದೋ ಪಿಕ್ಚ ಫಿಲಮ್ ಬಂದೈತೆ ಈಗ ನಮಗೆ ಕಟೀರ, ಏನು ಕಟೀರ.
ಕಾಟೇರ. ಕಾಟೇರ. ಕಾಟೇರ.
ಆ ಕಾಟೇರ ಫಿಲಮ್ಮು ನಮಗೆ ಎಷ್ಟು ಗಂಟೆಗೆ ಕೊಡ್ತೀರಾ? ಎಂಟು ಗಂಟೆ, ಎಂಟೂವರೆ ನಾವು ಹೊಲ್ತವಿಂದ ಬರ್ತೀವಿ. ಬೆಳಗ್ಗೆ ಆರು ಗಂಟೆಗೆ ಹೋದರೆ ಸಾಯಂಕಾಲ ಏಳು ಗಂಟೆಗೆ ಬರ್ತೀವಿ ಮನೆ ಮನೆಗೆ ಮನೆಗೆ ಆವಾಗ ಎಂಟು ಗಂಟೆಗೆ ಕೊಟ್ಬಿಟ್ರೆ ನಾವು ನೋಡ್ಬಿಟ್ಟು ಆನಂದವಾಗಿರ್ತೀವಿ. ಅಷ್ಟು ಪ್ರೀತಿ ನಮಗೂ, ಅವ್ರಿಗೂ ನಮಗೂ ಭಾವನೆ ಇದೆ. ಭಟ್ರಿಗೆ ಬಂದು ಒಂದು ಸಲ ಒಂದು ಬಂದ್ಬಿಟ್ಟು ಕೈ ಮುಗಿದ್ಬಿಟ್ಟು ಹೋಗಿ ಹೋದ್ರೆ ಸಾಕು ನಮಗೆ. ಅವ್ರು ಕಾಸು ಕೊಡ್ಬೇಡ ಸ್ವಾಮಿ, ಚೆನ್ನಾಗಿರಲಿ ಅವ್ರು ಚೆನ್ನಾಗಿರಲಿ ಅಲ್ವಾ? ಅಷ್ಟೇ ತಾನೇ ಬೇಕಾಗಿರೋದು. ಮೂರು ವರ್ಷದಿಂದ ಬರ್ತಾಯಿದ್ದೀವಿ ನಾವು ತುಮಕೂರಿಂದ, ಒಂದು ಇಸ್ಕನ ಬಂದಿಲ್ಲ ಭಟ್ರಿಗೆ, ಅಡುಗೆ ಮನೆಗೆ ಬಂದಿಲ್ಲ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.